ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀರಾಘವೇಂದ್ರ ಮಂತ್ರ ಮಂದಿರ ಅಂತ ಒಂದು ವಾಟ್ಸ್ಯಾಪ್ ಗ್ರೂಪನ್ನು ನಾವು ಕ್ರಿಯೇಟ್ ಮಾಡ್ತಾಯಿದ್ದೀವಿ. ತುಂಬ ಜನ ಕೇಳ್ತಾಯಿದ್ರು, ನೀವೊಂದು WhatsApp ಗ್ರೂಪ್ ಮಾಡಿ ಅಂತ. ಆದರೆ ಅದನ್ನೆಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಸುಮ್ಮನೆ ಸಿಕ್ಕಾಬಟ್ಟೆ ವಿನಾಕಾರಣ ಮೆಸೇಜ್ಗಳನ್ನ ಹಾಕ್ತಾರೆ ಅಲ್ಲಿ. ಆದ್ದರಿಂದ ನಾವು ಇಷ್ಟು ವರ್ಷಗಳಿಂದ ಈ ಸಂಕಲ್ಪವನ್ನು ಬಿಟ್ಟಿದ್ವು. ಕೊನೆಗೆ ಈಗ ಅನಿವಾರ್ಯವಾಗಿ ತುಂಬ ಜನರ ಅಪೇಕ್ಷೆಯ ಮೇರೆಯಂತೆ ಮತ್ತು ಗುರುರಾಯರ ಅನುಗ್ರಹದಂತೆ ಈ ವಾಟ್ಸ್ಯಾಪ್ ಗ್ರೂಪನ್ನು ಕ್ರಿಯೇಟ್ ಮಾಡ್ತಾಯಿದ್ವಿ. ಕಮ್ಯುನಿಟಿ ಗ್ರೂಪು ಸುಮಾರು ಒಂದು 2000 ಜನಕ್ಕೆ ಒಂದು ಗ್ರೂಪ್ನಲ್ಲಿ ಅವಕಾಶ ಇರುತ್ತೆ. ಡಿಸ್ಕ್ರಿಪ್ಷನ್ ಭಾಗದಲ್ಲಿ ಅದರ ಗ್ರೂಪುಗೆ ಏನೊಂದು ಲಿಂಕ್ ಇದೆ, ಅದನ್ನು ನೀವು ಒತ್ತಿಬಿಟ್ಟು ಜಾಯಿನ್ ಗ್ರೂಪಲ್ಲಿ ನೀವು ಅದರಲ್ಲಿ ಸೇರ್ಕೊಳ್ಬೋದು ಹಾಗೂ ಯಾರಿಗೆ ಬೇಕಾದರೂ ಕೂಡ ನೀವು ಅಲ್ಲಿ ಸೇರ್ಪಡೆ ಮಾಡಿಸ್ಬೋದು. ಈ ಶ್ರೀರಾಘವೇಂದ್ರ ಮಂತ್ರ ಮಂದಿರ ಈ ವಾಟ್ಸ್ಯಾಪ್ ಗ್ರೂಪ್ನಲ್ಲಿ ಮೊದಲು ಓಪನ್ ಆಗೇ ಇರುತ್ತೆ. ತುಂಬ ಕಿರಿಕಿರಿ ಆಯಿತು, ಎಲ್ಲ ಜನಗಳಿಗೆ ತುಂಬ ಕಷ್ಟ ಆಯಿತು ಅಂದರೆ ಆಮೇಲೆ ಕೇವಲ ಅಡ್ಮಿನ್ಗಳು ಮಾತ್ರ ಮೆಸೇಜ್ ಮಾಡೋ ಹಾಗೆ ವ್ಯವಸ್ಥೆ ಮಾಡಲಾಗುತ್ತೆ. ಇಲ್ಲ ಅದೊಂದು ಯಾಕೆ ಓಪನ್ ಆಗಿ ಇಡಬೇಕು ಅಂದರೆ, ನೀವು ಅನೇಕ ರೀತಿಯ ಪ್ರಶ್ನೆಗಳನ್ನ ಕೇಳ್ತೀರಿ, ಅದೆಲ್ಲದಕ್ಕೂ ಉತ್ತರ ಕೊಡಲಿಕ್ಕೆ ನಮಗೆ ಟೈಮ್ ಇರಲ್ಲ. ಆದರೆ ಆ ಭಕ್ತರಲ್ಲೇ ಬೇರೆ ಬೇರೆಯವರು ಅದಕ್ಕೆ ಉತ್ತರವನ್ನು ಕೊಡ್ಬೋದು. ನಾವು ಕೊಡಲಿಕ್ಕೆ ನಮಗೆ ಟೈಮ್ ಇಲ್ಲ ಅಂದರೂ ಕೂಡ ಒಬ್ಬರು ಏನೋ ಒಂದು ಕಷ್ಟವನ್ನು ಹೇಳ್ಕೊಳ್ತಾರೆ, ಅವ್ರ ಮನೇಲಿ ಇದ್ದಕ್ಕಿದ್ದಂಗೆ ಆತಂಕ ಬರುತ್ತೆ, ಅವಾಗ ಇನ್ನೊಬ್ಬರು ಅವರಿಗೆ ಉತ್ತರವನ್ನು ಕೊಡ್ತಾರೆ. ಈ ಥರ ಒಂದು ಪರಸ್ಪರ ಉಪಕಾರ ಭಾವದಲ್ಲಿ ಮತ್ತು ಪರಸ್ಪರ ರಾಯರ ಸೇವೆ ವಿಷಯದಲ್ಲಿ ಒಂದು ಉತ್ಸಾಹಕ್ಕೋಸ್ಕರ ಇದೊಂದು ಗ್ರೂಪನ್ನು ಮಾಡಲಾಗಿದೆ. ಮತ್ತೊಂದು ಮುಖ್ಯವಾದದ್ದು, ಯಾರು 10 ಲಕ್ಷ ಶ್ರೀರಾಘವೇಂದ್ರ ಅಂತ ಬರೆಯುವಂತಹ ಸಂಕಲ್ಪವನ್ನು ಮಾಡಿ ಈಗಾಗಲೇ ಬರೆಯೋಕ್ಕೆ ಶುರು ಮಾಡಿದ್ದಾರೆ, ಅವರಿಗೆ ಕಮ್ಯುನಿಟಿ ಗ್ರೂಪಲ್ಲ ಅವ್ರಿಗೊಂದು ಪ್ರತ್ಯೇಕ ವಾಟ್ಸ್ಯಾಪ್ ಗ್ರೂಪನ್ನು ಮಾಡಲಾಗಿದೆ. ಆ ವಾಟ್ಸ್ಯಾಪ್ ಗ್ರೂಪ್ನಲ್ಲಿ ಸ್ವತಃ ನಾನೇ ಡೈಲಿ ಅವರಿಗೆ ಏನೇನು ಅವ್ರಿಗೆ ಸಂಶಯಗಳಿರುತ್ತೆ ಅಥವಾ ಇನ್ನೇನು ಅವರಿಗೆ ಇದಿರುತ್ತೆ ಅದನ್ನು ನಾನು ಪ್ರಾರಂಭದ ದಿವಸಗಳಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಅದು ಕೂಡ ತುಂಬ ಕಷ್ಟ ಆಯಿತು ಅಂದರೆ ಆಮೇಲೆ ಅವರಿಗೆ ನಾನು ಬೇರೆ ರೀತಿ ಸಂದೇಶವನ್ನು ಕಳಿಸ್ತೀನಿ. 10 ಲಕ್ಷ ಶ್ರೀರಾಘವೇಂದ್ರ ಅಂತ ಯಾರು ಬರೆಯೋಕ್ಕೆ ಪ್ರಾರಂಭ ಮಾಡಿದ್ದಾರೆ ಅವರೆಲ್ಲರೂ ಕೂಡ ಈ ಗ್ರೂಪ್ನಲ್ಲಿ ಸೇರ್ಕೊಳ್ಳಿ. ಅವ್ರಿಗೆ ಪ್ರತ್ಯೇಕ ಗ್ರೂಪ್ ಇರುತ್ತೆ. 1 ಲಕ್ಷ ಬರೆದ ಮೇಲೆ 10 ಲಕ್ಷ ಬರೆಯೋಕ್ಕೆ ಹೊರಟಿರೋರಿಗೆ ಮಾತ್ರ ಈ ಗ್ರೂಪು. ಅದರಲ್ಲಿ ಅವರು ಪ್ರತಿ 10,000 ಅಥವಾ 25,000 ಬರೆದ ಮೇಲೆ ಅವರಲ್ಲಿ ಅಪ್ಡೇಟ್ ಮಾಡಬೇಕು, ನಂದು ಇಷ್ಟು ಬರೆದಿದ್ದಾಯಿತು ಅಂತ. ಹೀಗೆ ಪರಸ್ಪರ ಈಗೊಂದು 100 ಜನ ಇತ್ತು ಅಂತಂದರೆ ಅವರಲ್ಲೇ ಒಂದು ಪರಸ್ಪರ ಉತ್ಸಾಹ ಪ್ರೋತ್ಸಾಹದಲ್ಲಿ 10 ಲಕ್ಷ. ಯಾಕೆಂದರೆ 10 ಲಕ್ಷ ಬರೆಯೋದು ಸುಲಭ ಅಲ್ಲ. ನಿಮ್ಗೆ 1 ಲಕ್ಷ ಬರೆಯಬೇಕಾದ್ರೆ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತಿದೆ. ಸುಮಾರು 4-5 ತಿಂಗಳು ಬೇಕೇ ಬೇಕು ಎಂಥವ್ರಿಗಾದರೂ ಕೂಡ. ಅಷ್ಟು ದಿವಸಗಳನ್ನು ನಾವು ತಪಸ್ಸು ರೀತಿಯಲ್ಲಿ ಕಳೆದಿರ್ತೀವಿ. ಅಂಥದ್ದು ನಾವು 10 ಲಕ್ಷ ಬರೀಬೇಕು, ವರ್ಷಾನುಗಟ್ಟಲೆ ಬೇಕು. ಅದು ದೊಡ್ಡ, ಅದು ಜೀವಮಾನದ ಸಾಧನೆ ಅದು. ಅದಕ್ಕೋಸ್ಕರ ನಾವು ಅವ್ರಿಗೊಂದು ಪ್ರೋತ್ಸಾಹ ನೀಡಬೇಕು ಅನ್ನುವಂಥ ಉದ್ದೇಶದಿಂದ ಅವರಿಗೆ ಒಂದು ಪ್ರತ್ಯೇಕ ಒಂದು ವಾಟ್ಸ್ಯಾಪ್ ಗ್ರೂಪು, ಅದನ್ನು ಬಹುಶಃ ಅಡ್ಮಿನ್ಗಳು ಅದನ್ನು ಅವರ ಹೆಸರನ್ನು ಕೊಟ್ಟರೆ ಅವರು ಚೆಕ್ ಮಾಡಿ ಅವರು 1 ಲಕ್ಷ ಬರೆದಿದ್ದಾರಾ ಏನೋ ನೋಡಿಕೊಂಡು ಅವರು ಅದರಲ್ಲಿ ಆ್ಯಡ್ ಮಾಡ್ತಾರೆ. ಅವರು ಅದರಲ್ಲಿ ಡೈಲಿ ಮತ್ತು ಆ ಯಾರು ಸೇರ್ಕೊಂಡಿರ್ತಾರೋ ಅವರು ಅಪ್ಡೇಟ್ ಮಾಡಲಿಲ್ಲ ಅಂದರೆ, 1 ತಿಂಗಳು 2 ತಿಂಗಳು ನೋಡಿಬಿಟ್ಟು ಅಪ್ಡೇಟ್ ಮಾಡಲಿಲ್ಲ ಅಂದರೆ ಅವ್ರ ಹೆಸರನ್ನು ನಾವು ತೆಗೆದುಹಾಕ್ತೀವಿ ಗ್ರೂಪಿಂದ. ಯಾಕೆ ಅಂದರೆ ಕೆಲವರಿಗೆ 1 ಲಕ್ಷ ಬರೆದು 10 ಲಕ್ಷ ಬರೀಬೇಕು ಅನ್ನೋ ಉತ್ಸಾಹದಲ್ಲೇ ಇರ್ತಾರೆ, ಬರೆಯೋಕ್ಕೆ ಟೈಮ್ ಆಗಲ್ಲ, ಅನಾರೋಗ್ಯ ಬರುತ್ತೆ, ಉತ್ಸಾಹ ಹೋಗುತ್ತೆ. ಅಂಥವ್ರನ್ನ, ನಿರುತ್ಸಾಹಿಗಳನ್ನು ಅಥವಾ ಕೆಲಸ ಮಾಡ್ದೇ ಇರೋರನ್ನ ಆ ಗ್ರೂಪಲ್ಲಿ ಇಟ್ಕೊಳ್ಳಲ್ಲ. ಉತ್ಸಾಹಿಗಳನ್ನು, ಒಳ್ಳೆಯ ಸಾಧಕರನ್ನು ಮಾತ್ರ ಅವರಿಗೆ ಪ್ರೋತ್ಸಾಹಕ್ಕೋಸ್ಕರ ಆ ಗ್ರೂಪ್ ಮಾಡಲಾಗಿರುತ್ತೆ. ಈ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಅನ್ನುವಂಥ ಒಂದು WhatsApp ಗ್ರೂಪು ಹಾಗೂ ಇನ್ನೊಂದು ಗ್ರೂಪು ನಿಲ್ಲದ ನಡಿಗೆ 10 ಲಕ್ಷ ಮಂತ್ರದ ಕಡೆಗೆ ಅಂತ ಗ್ರೂಪ್ ಹೆಸರು. ಅಂದರೆ 10 ಲಕ್ಷ ಬರೆಯೋ ತನಕ ನನ್ನ ನಡಿಗೆ ನಿಲ್ಲೋದಿಲ್ಲ ಅಂತ, ನಿಲ್ಲದ ನಡಿಗೆ 10 ಲಕ್ಷ ಮಂತ್ರದ ಕಡೆಗೆ ಅಂತ ಇನ್ನೊಂದು WhatsApp ಗ್ರೂಪು. ಇದರಲ್ಲಿ ನೀವು ಸೇರಿಕೊಳ್ಳಿ. ಸೇರ್ಕೊಳ್ಳೋ ಮೂಲಕ ವಿಶೇಷ ಸಾಧನೆ ಆಗುತ್ತೆ. ನಮ್ಮ ನಮ್ಮಲ್ಲೇ ಒಂದು ಪರಸ್ಪರ ಪ್ರೋತ್ಸಾಹದಿಂದ ಉತ್ತಮ ಒಂದು ಸಾಧನೆ ಆಗುತ್ತೆ. ಸಾಧನೆಯ ದೃಷ್ಟಿಯಿಂದಲೇ ನಾವು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು, ಎಲ್ರಿಗೂ ಸಾಧನೆ ಆಗಬೇಕು ಅಂತ. ಪ್ರಾತಃ ಸಂಕಲ್ಪ ಗದ್ಯ ಅಂತ ರಾಯರದು ಒಂದು ಇದಿದೆ, ಒಂದು ಪುಸ್ತಕ ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಈ ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ಕೊನೆಯ ಮಾತು, ರಾಯರು ಹೇಳುವಂತಹ ಮಾತು, ತ್ವದೀಯೈಹಿ ಅಶೇಷಿ ಜನೈಹಿ ಸರ್ವಕರ್ತೃತ್ವ ಕಾರಯಿತೃತ್ವಾದ್ಯನುಸಂಧಾನಪೂರ್ವಕಂ ಕಾರಯಿಷ್ಯೇ ಚ ಅಂತ. ಅಂದರೆ ನಾನು ಸಾಧನೆ ಮಾಡ್ತೀನಿ, ನಮ್ಮವರಿಂದಲೂ ಸಾಧನೆ ಮಾಡಿಸ್ತೀನಿ, ಇದೇ ನನ್ನ ಜೀವನದ ಮುಖ್ಯ ಉದ್ದೇಶ ಅಂತ ರಾಯರು ಅಲ್ಲಿ ಪ್ರತಿಜ್ಞೆ ಮಾಡಿದ್ದಾರೆ. ಆ ಪ್ರಾತಃ ಸಂಕಲ್ಪ ಗುರುರಾಯರು ಪ್ರತಿಜ್ಞೆ ಮಾಡಿದ್ದಾರೆ. ಅವ್ರು ಹಾಗೆ ಇವತ್ತು ಕೂಡ ಮಾಡಿಸ್ತಾ ಇದ್ದಾರೆ. ಅವರ ಅನುಚರರಾಗಿ, ಅವರ ಶಿಷ್ಯರಾಗಿ ನಾವು ಕೂಡ ಅದನ್ನೇ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ನೀವೆಲ್ಲರೂ ಕೂಡ ಇದರಲ್ಲಿ ಪಾಸಿಟಿವ್ ಆಗಿ ಪಾಲ್ಗೊಳ್ಳಿ. ಇಲ್ಲಿ ಹೇಳಬೇಕಾದ ಒಂದು ಮುಖ್ಯ ವಿಷಯ ಏನು ಅಂದರೆ, ಈ ಪ್ರಜ್ಞಾ ಅಂತ ಒಬ್ಬರು ಇದ್ದಾರೆ. ಅವರು ಈ ಎಲ್ಲ ವೀಡಿಯೋಗಳನ್ನ ಎಡಿಟ್ ಮಾಡ್ತಾರೆ ಮತ್ತು ಡೈಲಿ ಅಡ್ರೆಸ್ಗಳನ್ನೆಲ್ಲ ಕಲೆಕ್ಟ್ ಮಾಡೋದು, ಅದಕ್ಕೆಲ್ಲ ಕರೆಕ್ಟಾಗಿ ಕೊರಿಯರ್ ವ್ಯವಸ್ಥೆ ಮಾಡೋದು, ಅದನ್ನೆಲ್ಲ ಮಾಡ್ತಾರೆ. ಇನ್ನೊಬ್ಬರು ಲಲಿತಕ್ಕ ಅಂತ ಇನ್ನೊಬ್ಬರಿದ್ದಾರೆ. ಅವರು ಎಲ್ಲರ ಸಂದೇಶಗಳಿಗೆ ಉತ್ತರವನ್ನು ಕೊಡೋದು, ಮೆಸೇಜಸ್ಸನ್ನೆಲ್ಲ ಚೆಕ್ ಮಾಡೋದು, ದಿವಸವಿಡೀ ಇಬ್ಬರು ಕೂಡ ಹಗಲು ರಾತ್ರಿ ಶ್ರಮ ಪಡ್ತಿದ್ದಾರೆ. ಅವರಿಗೆ ಇಬ್ಬರಿಗೂ ಕೂಡ ರಾತ್ರಿ ಹಗಲು ಪ್ರಭೇದವೇ ಇಲ್ಲ, ಅಷ್ಟು ಕೆಲಸವನ್ನು ಮಾಡ್ತಾರೆ. ಯಾಕೆಂದರೆ ಯಾರು ಯಾವಾಗ ಮೆಸೇಜ್ಗಳು ಮಾಡ್ತಾರೆ ಗೊತ್ತಿಲ್ಲ, ಯಾರು ಯಾವಾಗ ಫೋನ್ ಕಾಲ್ ಮಾಡ್ತಾರೆ ಗೊತ್ತಿಲ್ಲ, ಅದನ್ನೆಲ್ಲ ಅವರು ಮೇಂಟೈನ್ ಮಾಡ್ತಿದ್ದಾರೆ. ಮತ್ತು ಪ್ರಶಸ್ತಿ ಪತ್ರ ರೆಡಿ ಮಾಡೋದು, ಅವರಿಗೆ ಆ ಪ್ರಶಸ್ತಿ ಪತ್ರಕ್ಕೆ ಬೇಕಾದ ಮಾಹಿತಿಗಳನ್ನೆಲ್ಲ ತೊಗೊಳ್ಳೋದು, ಅದನ್ನೆಲ್ಲ ಒಂದೇ ಕಡೆ ತೆಗೆದಿಡೋದು, ಇದನ್ನೆಲ್ಲ ಅವರು ಪ್ರಜ್ಞಾ ಕಲಲ ಅಂತ ಅವರ ಹೆಸರು. ಅವರು ಗದಗ ಊರಿನಲ್ಲಿ ಇರ್ತಾರೆ. ಅವರು ತುಂಬ ಕೆಲಸವನ್ನು ಮಾಡ್ತಿದ್ದಾರೆ. ಈ ಗ್ರೂಪನ್ನು ಕೂಡ ಅವರೇ ಮೇಂಟೈನ್ ಮಾಡ್ತಾರೆ. ರಾಯರ ಸೇವೆ ಅನ್ನುವಂತಹ ದೃಷ್ಟಿಯಿಂದ ಅವರು ಅದನ್ನು ಮೇಂಟೈನ್ ಮಾಡಲಿಕ್ಕೆ ಅವರು ಸಿದ್ಧರಾಗಿದ್ದಾರೆ. ಅದರಿಂದ ಯಾರು ಗ್ರೂಪಲ್ಲಿ ಸೇರ್ತೀರಿ ಅವರಿಗೆ ಇವರಿಬ್ಬರ ಪರಿಚಯ ತುಂಬ ಮುಖ್ಯ ಆಗುತ್ತೆ. ಹಾಗೂ ನಾವುಗಳೆಲ್ಲರೂ ಕೂಡ ಅದರಲ್ಲಿ ಇರ್ತೀವಿ. ಶ್ರೀಕೃಷ್ಣ ಅರ್ಪಣಮಸ್ತು.
ಶ್ರೀರಾಘವೇಂದ್ರ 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 ಶ್ರೀರಾಘವೇಂದ್ರ.